Audio Jungle. Audio Jungle.
ಸಿಡಿಲು ಬಡಿದು ಮೃತಪಟ್ಟಿದ್ದ ಮೃತನ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿದ ಶಾಸಕ ಜಿ.ಎಸ್. ಪಾಟೀಲ್. ರೋಣ ತಾಲೂಕಿನ ಸವಡಿ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆ ಮೂವತ್ತು ನಿಮಿಷಕ್ಕೆ ಕುಮಾರ್ ಕೋಟೇಶ್ ನರೇಗಲ್ ಯುವಕ ಮನೆಯ ಹೊರಗಡೆ ಕಟ್ಟಿಗೆ ಕಡಿತಿದ್ದಾಗ ಸಿಡಿಲು ಬಡಿದು ಸ್ಥಳದಲ್ಲಿಯೇ ಮೃತಪಟ್ಟಿದ್ದ. ಈ ವಿಷಯವಾಗಿ ಮೃತಪಟ್ಟ ತಂದೆಯಾದ ಮುತ್ತಪ್ಪ ನರೇಗಲ್ ಆ, ಒಂದು ಅವರ ಮನೆಗೆ ಶಾಸಕ ಜಿ ಎಸ್ ಪಾಟೀಲ್ ಅವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದ್ದಾರೆ. ಈ ವೇಳೆ ಪ್ರಕೃತಿ ವಿಕೋಪದ ಪರಿಹಾರ ನಿಧಿಯಿಂದ ಐದು ಲಕ್ಷ ರೂಪಾಯಿ ಪರಿಹಾರ ಆದೇಶ ಪ್ರತಿಯನ್ನು ನೀಡಿದರು. ಬಳಿಕ ಅವರು ಮಾತನಾಡಿದರು, ನಿಮ್ಮ ಸಹಾಯಕ್ಕೆ ಸರ್ಕಾರವಿದೆ, ನಿಮ್ಮ ಸಮಸ್ಯೆ ಆಲಿಸಲು ನಾವಿದ್ದೇವೆ, ಏನೇ ಸಮಸ್ಯೆ ಇದ್ರೂ ಕೂಡ ನೇರವಾಗಿ ನಮ್ಮನ್ನು ಭೇಟಿ ಮಾಡಿ ಅಂತ ಆತ್ಮಸ್ಥೈರ್ಯವನ್ನು ತುಂಬಿದರು. ಈ ಸಂದರ್ಭದಲ್ಲಿ ರೋಣ ತಾಲೂಕು ದಂಡಾಧಿಕಾರಿಗಳಾದ ತಹಶೀಲ್ದಾರ್ ಕೆ ನಾಗರಾಜ್, ಕಂದಾಯ ನಿರೀಕ್ಷಕ ಎಂ ಎಂ ಪಾಟೀಲ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ಯಲ್ಲಮ್ಮ ಯಲಿಗಾರ, ಮಲ್ಲನಗೌಡ ಪರಡ್ಡಿ, ಶಂಕರಪ್ಪ ಗಡಗಿ, ಆಯಸ್ ಶೀಲವಂತ, ಬಸವರಾಜ ನವಲಗುಂದ, ಯೂಸುಫ್ ಇಟಗಿ, ಸಂಜಯ್ ದೊಡ್ಮನಿ ಹಾಗೂ ಗ್ರಾಮದ ಗುರು ಹಿರಿಯರು ಸೇರಿದಂತೆ ಅನೇಕರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ, ರೋಣ.
ಎಲ್ಲಿಂದ ಸಮಾಧಾನ ಆಗ್ಬೇಕ್ಲ ಸರ ನಮಗೆ?
ಏನ್ ನಮ್ ನಮ್ಮನ್ನ ಕಣ್ ನೋಡ್ಕೊಂಡ್ ಕುಂತಿದ್ ನಾನ್ರಿ ದೇವ್ರನ್ನ. ನಮಗ್ ನೋಡಿದ್ರ ಮುಂದಕ್ಕ ಏನು ಮಾಡಕ್ ಬರುದು ಮಕ್ಕಳು. ಅವನಿಂದನ ಎಲ್ಲ ಎತ್ತಪ್ಪ.
ಸಮಾಧಾನ ಆಗ್ಬೇಕೆ ಬೇ ತಂಗಿ, ಸಮಾಧಾನ ಆಗುವ.
ಅಳ್ಬಾರ್ದು, ಅಳ್ಬಾರ್ದು.
ಮುಂದೆ ಹಿಂಗ ಅನ್ಕೊಂಡ್ ಕುಂತ್ರ ಹೆಂಗ್ ಜೋಪಾನ ಮಾಡ್ತೀನಿ ಮಕ್ಕಳನ್ನ?
ಸಮಾಧಾನ ಹೇಳ್ಬೇಕು.
ಅಲ್ವಾ, ನೀವ ಧೈರ್ಯ ಹೇಳ್ಬೇಕು ಅವಂಗ.
ಸಮಾಧಾನ ಹೇಳ್ಬೇಕು.
ನೀವ ಎಲ್ಲ.